ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ shree karnataka, ನಾನು ಕಿರಣ್ ಬಳ್ಳಾರಿ ಭಟ್. ಇವತ್ತು ನಮ್ಮ shree karnataka ಸ್ಟುಡಿಯೋದಲ್ಲಿ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶಶಿಕಲಾ ಮಾಳಿಗೆಯವರಿದ್ದಾರೆ. nagarasabhe ಅಂದ ತಕ್ಷಣ ಒಂದಷ್ಟು ಕೆಲಸಗಳು ಅಥವಾ ಕಾಮಗಾರಿಗಳು ಇವೆಲ್ಲವೂ ಥಾಟ್ಸ್ ಮುಂದೆ ಬರೋ ಸಹಜ. ಅದರಲ್ಲೂ ಅಧ್ಯಕ್ಷರನ್ನ ನೇರವಾಗಿ ಮಾತಾಡಿದಾಗ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು ಅಥವಾ ಅವರ ಮುಂದಿನ ಯೋಜನೆಗಳು ಏನೆಲ್ಲ ಇರುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೋಬೋದು. ಹಾಗಾಗಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮೊದಲು ನಾನು ಕಾರ್ಯಕ್ರಮಕ್ಕೆ welcome ಮಾಡ್ಕೋತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮೊದಲನೇದಾಗಿ ನಮ್ಮ ಒಂದು ವಿಚಾರ ಅಂತಂದರೆ, ಸಾಕಷ್ಟು ಓಡಾಡ್ತಾ ಇದ್ದೀರಿ, ವಾರ್ಡು ಪ್ರತಿಯೊಂದು ವಾರ್ಡ್ಗಳಲ್ಲಿ ಓಡಾಡ್ತಾ ಇದ್ದೀರಿ, ಎಲ್ಲವೂ ನೋಡ್ತಾ ಇರ್ತೀವಿ, ಅವು ಕೂಡ ಬಿತ್ತರ ಆಗಿದ್ದಾವೆ ಎಲ್ಲ ಸುದ್ದಿಗಳು. ನನಗೆ ಮೊದಲು ಬೇಕಾಗಿರೋದು ನಿಮ್ಮ ಕಿರು ಪರಿಚಯ ಬೇಕು. ಅಂದರೆ ಅಧ್ಯಕ್ಷರು ಅಂತ ಗೊತ್ತಾಯಿತು, ಅಧ್ಯಕ್ಷರು ಅಂತ ಗೊತ್ತಾದ್ರೆ ಕೆಲವರಿಗೆ ಎಲ್ಲರಿಗೂ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ ಅನ್ಕೊಳ್ಳೋಣ. ಹೇಗೆ ನಿಮ್ಮ ಕಿರು ಪರಿಚಯ ಅಂದರೆ ಎಲ್ಲಿದ್ರಿ, ಓದಿದ್ದೇನು, ಇವಾಗ ರಾಜಕೀಯ ಪ್ರಯಾಣ ಹೇಗಿದ್ರು?
ನಾನು ಹುಟ್ಟಿದ್ದು ಕರ್ಜಗಿ, haveri ಜಿಲ್ಲೆ ಕರ್ಜಗಿಲಿ.
ಹ್ಞೂ
ನನ್ನ ತಂದೆ ನನ್ನ ತಾಯಿ ನನ್ನನ್ನು ಯಾವುದೇ ರೀತಿ ಪೊಲಿಟಿಕಲ್ ತಂದವರಲ್ಲ.
ಹ್ಞೂ
ನಂದು ಸೆಕೆಂಡ್ ಪಿ ಯು ಮಾತ್ರ ಆಗಿದೆ.
ಹ್ಞೂ
ಅದೇ ನಂತರ ನನ್ನ ಅಲ್ಲೇ ಸೆಕೆಂಡ್ ಪಿ ಯು ಕೂಡ ನನ್ನ ಕರ್ಜಗಿಲೇ ಮುಗೀತು. ತದನಂತರ ನನ್ನ ಮದುವೆ ಆಯಿತು. ಮದುವೆ ಆದಮೇಲೆ ಕೂಡ ನಾವು ಯಾವುದೇ ರೀತಿ ಹೊರಗೆ ಹೋದವರಲ್ಲ, ರಾಜಕೀಯ ಮಾಡಿದವರಲ್ಲ.
ಹ್ಞೂ ಹ್ಞೂ ಆದರೆ ಈ ರಾಜಕೀಯ ನಂಟು ಹೇಗೆ ಅಂದರೆ?
ರಾಜ ನಮ್ಮ ಮನೆಯವ್ರು ಮೊದಲಿಂದನೂ ಕೂಡ ಅವರು ಕ್ರೀಡಾ ಸ್ಪರ್ಧಿಯವರು, ಯಾವಾಗಲೂ ಕ್ರೀಡೆಯಲ್ಲೇ ಭಾಗವಹಿಸ್ಕೊಂತ ಬಂದವರು, ಕ್ರೀಡೆಯಿಂದಲೇ ಎಲ್ಲ ಕಡೆ ಹೆಸರು ಮಾಡಿದಂಥವ್ರು ನಮ್ಮ ಮನೆಯವರು.
ಹ್ಞೂ ಹ್ಞೂ
ಹಾಗಾಗಿ ಅವರು ಸಾಮಾಜಿಕ ಕಾರ್ಯಕರ್ತರು ಕೂಡ ಹೌದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಜನರು ಕೂಡ ಸಾಕಷ್ಟು ಅವರು ಬಾಂಧವ್ಯ, ಪ್ರೀತಿ, ಒಂದು ಒಡನಾಟ ಚೆನ್ನಾಗಿತ್ತು ಅವರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರ ಮುಖಾಂತರ ನಾನು ರಾಜಕೀಯಕ್ಕೆ ಬಂದಿದ್ದು.
ಅಂದರೆ ಒತ್ತಡ ಇತ್ತಾ ಅಥವಾ ನಿಮಗೂ ಇಂಟ್ರೆಸ್ಟ್ ಇತ್ತಾ ಅಂತ?
ಇಂಟ್ರೆಸ್ಟ್ ಅನ್ನೋಕ್ಕಿಂತ ನಮ್ಮ ಮನೆಯವರ ಒತ್ತಡ ಅನ್ನೋಕ್ಕಿಂತ ನನಗೂ ಇಂಟ್ರೆಸ್ಟ್ ಇತ್ತು ರಾಜಕೀಯ ಅಂತ.
ಹ್ಞೂ ಹೇಗೆ ಹೇಗೆ ಅಂದ್ರೆ ಈಗ ನಾ ಸಾಮಾನ್ಯವಾಗಿ ಒಬ್ಬ ಮಹಿಳೆ ಅಂತಂದಾಗ ಮನೆಯಲ್ಲಿರೋ ಸಾಮಾನ್ಯ ಆಗಿರುತ್ತೆ, ಮನೆಯಲ್ಲಿ ಮನೆ ಕೆಲಸಗಳಾಗಿರ್ಬೋದು ಅಥವಾ ಬೇರೆ ಸಮಸ್ಯೆಗಳನ್ನೆಲ್ಲ ನೋಡಿಕೊಂಡು ಒಂದು ರೀತಿ ಇರ್ತೀರ ನೀವು.
ಹಾಗಾಗಿ
ಈ ದಿಢೀರ್ನೆ ಚ ರಾಜಕೀಯ ಅಂತಂದಾಗ ಒಂದಷ್ಟು ತಲೆಯಲ್ಲಿ ಯೋಚನೆ ಓಡಾಡ, ನಿಮ್ಗೆ ಏನು ಅನಿಸಿತ್ತು ರಾಜಕೀಯಕ್ಕೆ ಹೋಗ್ಬೇಕು ಅಂತ ನಿಮ್ಮ ಮನೆಯವರು ಹೇಳಿದಾಗ ಆಗಿರ್ಬೋದು ಅಥವಾ ನೀವೇ ಮುತುವರ್ಜಿ ವಹಿಸಿದಾಗ ಆಗಿರ್ಬೋದು, ಏನು ಥಾಟ್ ಬಂತು ನಿಮಗೆ?
ರಾಜಕೀಯದಲ್ಲಿ ಮೊದಲಿಂದ ನನಗೆ ಇಂಟ್ರೆಸ್ಟ್ ಇತ್ತು. ಬಟ್ ನಮ್ಮ ಫ್ಯಾಮ್ಲಿಲಿ ಯಾರೂ ರಾಜಕೀಯ ಮಾಡಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಯಾರು ಕಳಿಸ್ತಾ ಇಲ್ಲ ರಾಜಕೀಯಕ್ಕೆ.
ಹ್ಞೂ
ಬಟ್ ನಮ್ಮ ಮನೆಯವ್ರು ಹೇಳಿದ್ಮೇಲೆ ನನಗೆ ಏನೋ ಒಂಥರ ಉತ್ಸಾಹ ಇತ್ತು, ರಾಜಕೀಯ ನಾನು ಹೋಗ್ಬೇಕು, ನಾನು ನಾಲ್ಕು ಜನದಲ್ಲಿ ಗುರುತಿಸ್ಕೋಬೇಕು ಅನ್ನೋ ನನ್ನ ನನ್ನಲ್ಲಿ ಅದು ಉತ್ಸಾಹ ಇತ್ತು, ರಾಜಕೀಯಕ್ಕೆ ನಾನು ತೊಡಗಬೇಕು ಅನ್ನೋ ಇಂಟ್ರೆಸ್ಟಿಂದ ನಾನು ರಾಜಕೀಯಕ್ಕೆ ಬಂದೆ.
ಹ್ಞೂ ಮೊದಲ ಬಾರಿ ನಿಂತ್ಕೋತೀರಿ, ಗೆಲುವನ್ನು ಸಾಧಿಸ್ತೀರಿ.
ಹೌದು. ಹ್ಞೂ ಏಳನೇ ವಾರ್ಡಲ್ಲಿ ಮೊದಲನೇ ಬಾರಿಗೆ ನಾನು ರಾಜಕೀಯ ಫಸ್ಟ್ ನನಗೆ ಏಳನೇ ವಾರ್ಡಲ್ಲಿ ನಾನು ಅಧ್ಯಕ್ಷ ನಗರಸಭೆ ಮೆಂಬರ್ ಆಗಿ ನಾನು ಆಯ್ಕೆ ಆದೆ.
ಆ ಗೆಲುವು ಎಷ್ಟು ಸಮಾಧಾನ? ಹ್ಞೂ ಹ್ಞೂ
ತದನಂತರ ನಮ್ಮ ಮನೆಯವರು ಕೂಡ ವಿಧಾನಸಭಾ ಮೀಸಲು ಮೀಸಲು ವಿಧಾನಸಭಾ ಕ್ಷೇತ್ರದ ಕಂಟೆಸ್ಟೆಂಟ್ ಕೂಡ ಹೌದು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನನಗೆ ಒಂದು ಅವಕಾಶ ಏನು ಕ್ಯಾಟಗರಿ ಕೂಡ ಚೇಂಜ್ ಇತ್ತು.
ಹ್ಞೂ
ಕ್ಯಾಟಗರಿ ಸಾಮಾನ್ಯ ಮಹಿಳೆ ಇತ್ತು.
ಹ್ಞೂ
ಸಾಮಾನ್ಯ ಮಹಿಳೆ ಇದ್ದಾಗೂ ಕೂಡ ನನ್ನನ್ನು ಗುರುತಿಸಿಕೊಂಡು ನಮ್ಮ ಸದಸ್ಯರು ಕೂಡ, ಆಮೇಲೆ ನಮ್ಮ ನಗರದ ಹಿರಿಯರು ಮುಖಂಡರು ಕೂಡ ಎಲ್ಲರೂ ಕೂಡಿಕೊಂಡು ನನ್ನ ಮೇಲೆ ಒಂದು ವಿಶ್ವಾಸ ನಂಬಿಕೆಯನ್ನಿಟ್ಟು ಅಧ್ಯಕ್ಷಿಣಿ ಆಗಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಟ್ಟರು.
ಹ್ಞೂ
ಇವತ್ತು ಅಧ್ಯಕ್ಷಿಣಿನೂ ಆಗಿದ್ದೀನಿ.
ಹ್ಞೂ ಇಲ್ಲ, ನೀವು ವಾರ್ಡ್ ಮೆಂಬರ್ ಆದಾಗ ನಿಮ್ದು ಒಂದೇ ವಾರ್ಡ್ ಬರುತ್ತೆ. ನೀವು ಇರ್ತಕ್ಕಂಥ ಈಗ ಸ್ಥಳ ನಮ್ದು ಒಂದನೇ ವಾರ್ಡೇ, ಒಂದೇ ವಾರ್ಡ್ ನಿಮ್ಗೆ ಬರುತ್ತೆ.
ಹೌದು ಹೌದು, ಒಂದನೇ ವಾರ್ಡ್. ಹ್ಞೂ ಹೌದು
ಆದ್ರೆ ನೀವು ಏಳನೇ ವಾರ್ಡಲ್ಲಿ ನಿಂತ್ಕೊಂಡು ಗೆಲ್ತೀರಿ, ಹೇಗೆ ಸಾಧ್ಯ ಆಗುತ್ತೆ? ಯಾಕಂದ್ರೆ ಅವ್ರದೇ ವಾರ್ಡ್ನಲ್ಲಿ ಅಲ್ಲೇ ನಿಂತ್ಕೊಂಡು ಜನರ ಒಂದು ವಿಶ್ವಾಸ ಗಳಿಸಿ ಗೆಲ್ಲೋದು, ಬಹುಮತ ತಗೊಳ್ಳೋದು ಕಷ್ಟ ಇದೆ.
ಹೌದು.
ಹೇಗೆ ಸಾಧ್ಯ ಆಯ್ತು ನಿಮಗೆ?
ಅಲ್ಲಿ ನಮ್ಮ ಸಿಸ್ಟರ್ ಒಬ್ರು ನಿಂತಿದ್ರು, ನಮ್ಮ ಮನೆಯವರು ಒಂದನೇ ವಾರ್ಡಿಗೆ.
ಹ್ಮ್
ಅವ್ರು ನಿಂತಿರೋಕ್ಕೋಸ್ಕರ ನಾವು ಏಳನೇ ವಾರ್ಡಿಗೆ ಹೋಗ್ಬೇಕಾಯ್ತು.
ಹ್ಮ್ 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 ಅಲ್ಲಿ ಹೇಗಿತ್ತು ಅಂದ್ರೆ ಅಲ್ಲಿ ಪ್ರಚಾರಕ್ಕೆ? ಯಾಕಂದ್ರೆ ನೀವಿದ್ದ ನಗರದಲ್ಲಾಗಿರ್ಬೋದು, ನೀವಿದ್ದಂಥ ವಾರ್ಡ್ನಲ್ಲಾದ್ರೆ ಜನ ಪರಿಚಯದವ್ರು ಇರ್ತಾರೆ, ಓಡಾಡಿರ್ತೀರಿ, ಗೊತ್ತಿರುತ್ತೆ. ಫಸ್ಟ್ ಟೈಮ್ ಅಲ್ಲಿ ಹೋದಾಗ ನಿಮ್ಗೆ ಹೇಗೆ ಅನ್ಸಿತ್ತು?
ನಮ್ಮ ಮನೆಯವರು ಆಲ್ಮೋಸ್ಟ್ ಸಾಮಾಜಿಕ ಕಾರ್ಯಕರ್ತ ಕಾರ್ಯದಲ್ಲಿ ತುಂಬಾನೇ ತೊಡಗಿಸ್ಕೊಂಡಾರು. ಎಲ್ಲ ಕಡೆನೂ ಐಡೆಂಟಿಫೈ ಅದಾರ ನಮ್ಮ ಮನೆಯವರು.
ಹ್ಮ್
ರಾಮು ಮಾಳಿಗೆ ಅಂದ್ರೆ ಎಲ್ಲರಿಗೂ ಗೊತ್ತು.
ಹ್ಮ್
ಮೇಲಾಗಿ ಹಿಂಗಾಗಿ ನಾವು ಅಲ್ಲೊಂದು ವಿಶ್ವಾಸ ಐತೆ ನಮ್ಗೆ, ಅಲ್ಲಿ ನಿಂತ್ಕೊಂಡು ನಾವು ಅಲ್ಲಿ ಕೂಡ ನಾವು ಗೆದ್ದು ಬರ್ತೀವಿ ಅಂತೇಳಿ. ಆ ವಿಶ್ವಾಸ ಮೇಲೆ ಅಲ್ಲಿ ಹೋಗಿ ನಿಂತ್ಕೊಂಡ್ವಿ.
ಹ್ಮ್ ಹ್ಮ್
ಐವತ್ತಾರು ಓಟಿಂದ ನಾನು ಅಲ್ಲಿ ಗೆದ್ದು ಬಂದೆ.
ಓ, ಜಸ್ಟ್ ಐವತ್ತಾರು ಮತಗಳಿಂದ ಅದು ಜಯಬೇರಿ ಬಾರಿಸ್ತೀರಿ.
ಜಸ್ಟ್ ಐವತ್ತಾರು ಓಟಿಂದ. ಹೌದೌದು.
ಎಷ್ಟು ಸಂಭ್ರಮ ಅನಿಸಿತ್ತು ನಿಮಗೆ?
ಏ ಭಾಳ ಖುಷಿ ಅನಿಸ್ತು, ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತು.
ಹಾ ಹಾ
ಫಸ್ಟ್ ಟೈಮ್ ಅದ್ರಲ್ಲಿ ಬೇರೆ ರಾಜಕೀಯಕ್ಕೆ ನಿಂತ್ಕೊಂಡಿರೋದು ನಾನು.
ಹ್ಮ್
ಫಸ್ಟ್ ಟೈಮಲ್ಲೇ ನನಗೆ ಒಂದು ಭಯ ಇತ್ತು ಸೋಲು ಗೆಲುವಿಂದು, ಬಟ್ ಗೆಲುವಾಯಿತು, ನನಗೆ ಖುಷಿ ಅನಿಸ್ತು.
ಹ್ಮ್ ಒಂದು ಮೊದಲನೇ ಬಾರಿಗೆನೇ ನಿಂತ್ಕೋತೀರಿ, ಬರೀ ಐವತ್ತಾರು ಮತಗಳಿಂದ ದೊಡ್ಡ ಗೆಲುವನ್ನು ಸಾಧಿಸ್ತೀರಿ.
ಐವತ್ತು ಹೌದು
ಈ ಗೆಲುವು ಮುಗಿ ಮುಗಿತಾ ಇದ್ದಂಗೆನೆ ನೀವು ಒಂದು ಅಧ್ಯಕ್ಷ ಸ್ಥಾನ ಕೂಡ ಕಳೆದ ವರ್ಷ ಸಿಕ್ತು ನಿಮಗೆ.
ಹೌದು.
ಅಧ್ಯಕ್ಷ ಅಧ್ಯಕ್ಷರಾಗ್ತೀರಿ. ಅಧ್ಯಕ್ಷರು ಅದು ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ ನಿಮಗೆ? ಅದು ಆ ಅವಕಾಶ ಸಿಕ್ಕಿದ್ದ ಹೇಗೆ?
ಭಾಳ ಚಾಲೆಂಜಿಂಗ್ ಆಯ್ತು ರೀ ನಮ್ಗೆ ಅದು. ಯಾಕಂತಂದ್ರೆ ಮೆಜಾರಿಟಿ ಕಾಂಗ್ರೆಸ್ನವ್ರದ್ದು ಆಲ್ರೆಡಿ ಇತ್ತು, ಹದಿನೈದು ಸೀಟ್ ಅವ್ರು ಆಲ್ರೆಡಿ ರೆಡಿ ಇತ್ತು.
ಹ್ಮ್ ಹೌದು.
ಬಟ್ ನಮ್ಮಲ್ಲಿ ಪಕ್ಷೇತರ ಆರು ಜನ, ಪಕ್ಷದವ್ರು ಒಂಬತ್ತು ಜನ ಇದ್ದರು.
ಹ್ಮ್ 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 ಹ್ಮ್
ನಾನು ಪಕ್ಷೇತರ ಇದ್ದೆ. ಹಾಗಾಗಿ ಭಾಳ ಕಷ್ಟ ಅನ್ಸಿತ್ತು ನಮ್ಗೊಂಥರ ರೀತಿ ಸವಾಲಾಗಿತ್ತು ಅದು ಅದನ್ನ ಗೆದ್ದು ಬರೋದು.
ಹ್ಮ್ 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 ಹ್ಮ್
ಆದರೆ ಎಲ್ಲರನ್ನೂ ನಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು, ಮುಖಂಡರನ್ನ ತೆಗೆದುಕೊಂಡು, ಹಿರಿಯರನ್ನ ತೆಗೆದುಕೊಂಡು, ನಮ್ಮ ಸದಸ್ಯರು ಕೂಡ ನಾನು ನನಗೆ ಭಾಳ ಸಪೋರ್ಟ್ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರು ಎಲ್ಲರೂ.
ಹ್ಮ್
ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನೇ ಚೂಸ್ ಮಾಡಿದ್ರು. ಸಾಮಾನ್ಯ ಮಹಿಳೆ ಇದ್ದರೂ ಕೂಡ ನನ್ನನ್ನು ಗುರುತಿಸ್ಕೊಂಡು ಅವರು ಚೂಸ್ ಮಾಡಿ ಅಧ್ಯಕ್ಷ ಆಗ್ಲಿಕ್ಕೆ ನನಗೆ ಭಾಳ ಹೆಲ್ಪ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಅಧ್ಯಕ್ಷನಾಗಲಿಕ್ಕೆ ಕಾರಣ.
ಇದು ಎಷ್ಟು ಚಾಲೆಂಜಿಂಗ್ ಅಂತ ಅಂತಂದರೆ, ಇಲ್ಲಿ ನಿಮ್ಮ ಎದುರಾಳಿ ಪಕ್ಷದ ಕಾಂಗ್ರೆಸ್ಸಿಂದ ಒಂದಷ್ಟು ನೋಟಿಸನ್ನು ಜಾರಿ ಮಾಡ್ತಾರೆ.
ಹೌದು,
ಯಾರೆಲ್ಲ ಇದು ಇದ್ರು ಅವರಿಗೆಲ್ಲ ನೋಟಿಸ್ ಜಾರಿ ಆಗುತ್ತೆ. ಇದು ಬೇರೆ ಅವ್ರ ಕಡೆಯಿಂದ ಅಷ್ಟೊಂದು ಫೋರ್ಸ್ ಇತ್ತು ಅಥವಾ ಅಷ್ಟೊಂದು ಅವ್ರಿಗೂ ಚಾಲೆಂಜಿಂಗ್ ಆಗಿತ್ತು, ಗೆಲ್ಲೇಬೇಕಾದ ಅನಿವಾರ್ಯ ಕೂಡ ಇತ್ತು. ಆದರೆ ಗೆಲುವು ನಿಮ್ಮ ಕಡೆ ಆಯಿತು, ಅಧ್ಯಕ್ಷರಾಗ್ತೀರಿ. ಅದೆಷ್ಟು ಸಂಭ್ರಮ ಆಯಿತು ನಿಮಗೆ, ಎಷ್ಟು ಖುಷಿ ಕೊಡ್ತು?
ಭಾಳ ಸಂಭ್ರಮ ಖುಷಿ ಅನಿಸ್ತು. ಒಬ್ಬ ಮಹಿಳೆ ಒಬ್ಬ ಮಹಿಳೆಗೆ ಇಷ್ಟೊಂದು ಸಪೋರ್ಟ್ ಮಾಡಿ ಇದು ಮಾಡಿದ್ರಲ್ಲ, ನಂಗೆ ಭಾಳ ಖುಷಿ ಅನಿಸ್ತು ಎಲ್ಲರೂ.
ಹ್ಮ್ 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 ಮನೆಯಲ್ಲೂ ಕೂಡ ದೊಡ್ಡ ಸಂಭ್ರಮ ಇತ್ತು.
ಏ ಭಾಳ ಸಂಭ್ರಮ ಪಟ್ರು, ಭಾಳ ಸಂಭ್ರಮ ಪಟ್ರು.
ಓಕೆ, ಅಧ್ಯಕ್ಷರು ಆದಮೇಲೆ ತಮಗೆ ತಾವು ಈಗ ನಮಗೊಂದು ಆಸೆ ಇರುತ್ತೆ, ನಾನು ಈ ಒಂದು ಅಧಿಕಾರ ಸಿಕ್ಕರೆ ನಾನು ಈ ಥರದ್ದೊಂದು ಡೆವಲಪ್ಮೆಂಟ್ ಮಾಡಬೇಕು ಅಥವಾ ನನಗೆ ಈ ಥರ ಬದಲಾವಣೆ ತರಬೇಕು, ಈ ರೀತಿ ಎಲ್ಲ ಇರುತ್ತೆ. ತಮಗೆ ಅಧ್ಯಕ್ಷ ಪಟ್ಟಕ್ಕೆ ಏರಿದ ತಕ್ಷಣ ಏನು ಏನು ಮುಂದಿದ್ದ ಸವಾಲುಗಳೇನು ನಿಮಗೆ?
ನನ್ನ ಮುಂದಿದ್ದ ಸವಾಲುಗಳೇನಂತಂದ್ರೆ, ಮೊದಲು ನಾನು haveri ಯಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಭಾಳ ಆದ್ಯತೆ ಕೊಟ್ಟಿದ್ದೀನಿ.
ಹ್ಮ್
ಫಸ್ಟ್ ಆಫ್ ಆಲ್ ನಮ್ಮ haveri ಯಲ್ಲಿ ಏನಾಗಿದೆ ಅಂದ್ರೆ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಭಾಳ ಆಗ್ಯಾರ.
ಹ್ಮ್ ಹ್ಮ್
ನೀರಿನ ಸಮಸ್ಯೆ ಆಗಿರ್ಬೋದು, ಲೈಟು, ಸ್ವಚ್ಛತೆ ಭಾಳ ಅಂದ್ರೆ ಭಾಳ ವಂಚಿತರಾಗ್ಯಾರ. ಎಲ್ಲ ಕಡೆ ಇದ್ದ ಸಮಸ್ಯೆ, ಚರಂಡಿ ಸಮಸ್ಯೆಗಳು ಭಾಳ.
ಚರಂಡಿ ಚರಂಡಿ ಸಂದರ್ಭ. ಹೌದು.
ಹಾಗಾಗಿ ನಾನು ಮೊದಲು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರೋದೇ ಅವೇ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಹಾಗಾಗಿ ನಾವು ಪ್ರತಿಯೊಂದು ವಾರ್ಡಲ್ಲೂ ಕೂಡ ಡೈಲಿ ವಿಸಿಟ್ ಮಾಡ್ತೀವಿ. ಆರರಿಂದ ಒಂಬತ್ತು ಗಂಟೆವರೆಗೂ ವಾರ್ಡಲ್ಲಿ ಇರ್ತೀವಿ, ಕೆಲಸ ಮಾಡಿ ಪ್ರತಿದಿನ ಹೋಗ್ತೀವಿ.
ಹ್ಮ್ ಪ್ರತಿದಿನ? ಹ್ಮ್
ಯಾವ ವಾರ್ಡಲ್ಲಿ ಜಾಸ್ತಿ ಸಮಸ್ಯೆಗಳು ಅದು ಅಲ್ಲಿ ನಿಂತ್ಕೊಂಡು ಅದು ಬಗೆಹರಿಸುವಂಥ ಕೆಲಸ ಆಗಿದ್ರೆ ನಾನು ಆವಾಗಲೇ ಸ್ಪಾಟಲ್ಲೇ ವಿಸಿಟ್ ಮಾಡಿಬಿಟ್ಟು ಅಲ್ಲೇ ಬಗೆಹರಿಸ್ತೀನಿ ಆ ಕೆಲಸ.
ಹ್ಮ್ ಹ್ಮ್ ಹ್ಮ್
ಆ ಕೆಲಸನೆಲ್ಲ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ನಾನು ಪ್ರಾಮಾಣಿಕವಾಗಿ ನನ್ನ ಫೀಲ್ಡ್ ಮುಗಿಯೋ ತನಕ ನಾನು ಮಾಡೇ ಮಾಡ್ತೀನಿ.
ಹ್ಮ್
ಇರೋದು ಸ್ವಲ್ಪ ದಿನ, ನನ್ನ ಕಾಲಾವಧಿ ಭಾಳ ಕಡಿಮೆ ಇದೆ.
ಹ್ಮ್
ಕಡಿಮೆ ಇದ್ದರೂ ಕೂಡ ನಾನು ಎಷ್ಟು ಸಾಧ್ಯನೋ ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.
Thank you madam. ಅಂದರೆ ಎಲ್ಲ ವಾರ್ಡಲ್ಲೂ ಒಂದಲ್ಲ ಒಂದು ಸಮಸ್ಯೆ ಇದೆ, ಹೇಗೆ ಬಗೆಹರಿಸ್ತೀರಿ?
ಇದ್ದೇ ಇರುತ್ತೆ ಸಮಸ್ಯೆ ಅಂದಮೇಲೆ ಎಲ್ಲ ವಾರ್ಡಲ್ಲೇ ಇದ್ದೇ ಇರುತ್ತೆ. ಜನ ಇರ್ತಾರಂದ್ರೆ ಸಮಸ್ಯೆಗಳು ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ.
ಹ್ಮ್
ಬಟ್ ಏನು ಯಾವ ವಾರ್ಡಲ್ಲಿ ದೊಡ್ಡ ಮೆಜಾರಿಟಿ ಸಮಸ್ಯೆಗಳಿದಾವೆ ಅಲ್ಲದನ್ನು ಮೊದಲು ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ.
ತಮಗೆ haveri ಅಂದ ತಕ್ಷಣ ಮೊದಲು ಸಮಸ್ಯೆ ಆಗೋದೇ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು.
ನೀರಿನ ಸಮಸ್ಯೆ.
ಇದು ಕುಡಿಯೋ ನೀರಿನ ಸಮಸ್ಯೆ ಒಂದ್ ಕಡೆ ನೋಡೋದಾದಾಗ ಪ್ರಾಣಿ ಪಕ್ಷಿಗಳಿದೆ, ಎಲ್ಲವನ್ನೂ ವಿಚಾರ ಮಾಡಬೇಕಾಗತ್ತೆ. ಆ ಸಮಸ್ಯೆ ನೀವು ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀರಿ? ಇವಾಗ ನೀವು ಬಂದಾಗ ಹೇಗಿತ್ತು, ಈಗ ನೀವು ಎಷ್ಟು ಸುಧಾರಣೆ ತಂದಿದ್ದೀರಿ?
ನೀರಿನ ಸಮಸ್ಯೆ ಅಂತಂದರೆ ಈಗ ಕಂಚಾರಗಟ್ಟಿ ಪೈಪ್ಲೈನು ಪದೇ ಪದೇ ಹೊಡಿತಾ ಇತ್ತು. ನಾನು ಬಂದಾಗಿಂದ ಯಾವುದೇ ರೀತಿ ಹೊಡೆದಿಲ್ಲ, ಆ ಸಮಸ್ಯೆ ಅಂತೂ ಇಲ್ಲ.
ಹ್ಮ್ ಹ್ಮ್
ಮುಂದೆ ಇನ್ನೂ ಎರಡು ತಿಂಗಳು ಕೂಡ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಆಲ್ರೆಡಿ ಅಲ್ಲಿ ಒಡ್ ಕಟ್ಲಿಕ್ಕೆ ಹೇಳಿದ್ದೀನಿ.
ಹ್ಮ್
ಜನರಿಗೆ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು ಅಂತ ನಾನು ಭಾಳ ಕೇರ್ ಮಾಡ್ತಿದ್ದೀನಿ. ಅದು ಆಗೋಕೆ ನಾನು ಇದನ್ನು ಮಾಡೋದು.
ಅಂದ್ರೆ ಈಗ ನೀವು ಕೈಗೊಂಡಿರೋ ನಿರ್ಧಾರ ಅಥವಾ ಈಗೇನು ಯೋಜನೆಗಳನ್ನ ಕಂಚಾರಗಟ್ಟಿ ಪೈಪ್ಲೈನ್ ಏನಿದೆಯೋ ಅದು ತುಂಬಾ ದಿನ ಕಾಡ್ತು haveri ಜನರಿಗೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ತುಂಬಾ ದಿನ ಅಲ್ಲಿ ಸಮಸ್ಯೆ ಆಗಿದ್ರಿಂದ ಕುಡಿಯೋ ನೀರಿಗೆ ತುಂಬಾ ಸಮಸ್ಯೆ ಆಗಿತ್ತು.
ಹ್ಞೂ
ಈಗ ಅದನ್ನು ಬಗೆಹರಿಸಿದ್ರಲ್ಲ, ಇದು ಸದ್ಯಕ್ಕೆ ಜ ಸದ್ಯಕ್ಕೆ ಮಾತ್ರ ತತ್ವ ತಾತ್ಪೂರ್ತಿಕ ಒಂದು ಏನು ಜನರಿಗೆ ಉಪಯೋಗ ಆಗುತ್ತೆ ಅಥವಾ ಮತ್ತೆ ಮುಂದಿನ ಆ ಥರ ಸಮಸ್ಯೆ ಕಾಡ್ತಾ ಅಂತ?
ಸದ್ಯಕ್ಕೆ ಅಂದ್ರೆ ಈಗ ಸದ್ಯಕ್ಕೆ ಎರಡು ತಿಂಗಳ ನಂತರ ಎರಡು ತಿಂಗಳ ಮಟ್ಟ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ನೀರಿಂದು.
ಅಂದ್ರೆ ಎರಡು ತಿಂಗಳಿಗೆ ಮಾತ್ರ ಮಾಡಿಸಿದ್ರೆ ಪೈಪ್ ಲೈನ್ ಅಂತ?
ಮತ್ತು ಇಲ್ಲ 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 ಮತ್ತೆ ಅಲ್ಲ ಇಲ್ಲ ಆ ಥರ ಏನಿಲ್ಲ. ಆದರೆ ನೀರು ಕಡಿಮೆ ಆಗಬಾರ್ದು ಅಂತ, ನೀರು ಕಡಿಮೆ ಆದರೆ ಸಮಸ್ಯೆ ಆಗುತ್ತೆ ಅನ್ನೋಕ್ಕೋಸ್ಕರ ನಾವು ನೀರು ಕಟ್ಟಲಿಕ್ಕೆ ಅಲ್ಲಿ ಒಡ್ಡೆ ಹಾಕ್ಲಿಕ್ಕೆ ರೆಡಿ ಮಾಡಿಸಿದ್ದೀನಿ ನಾನು. ಅಲ್ಲಿ ಕೆಲಸನೂ ಕೂಡ ಸ್ಟಾರ್ಟ್ ಐತೆ ಅಲ್ಲಿ.
ಹ್ಮ್ ಹ್ಮ್.
ಬಟ್ ಸಮಸ್ಯೆ ಆಗದ ರೀತಿ ನಾನಂತೂ.